ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಶ್ರೀ ಮಹಾ ತಪಸ್ವಿ ಫೌಂಡೇಶನ್ ಶ್ರೀ ಮಹಾ ತಪಸ್ವಿ ಮಹಾ ಸಂಸ್ಥಾನವು ನವೆಂಬರ್ ಎಂಟು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹರಿಹರದ ಶಿವಮೊಗ್ಗ ರಸ್ತೆಯಲ್ಲಿರುವ ಸಿದ್ದೇಶ್ವರ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಶ್ರೀ ಮಹಾ ತಪಸ್ವಿ ಮಹಾ ಸಂಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಅಖಂಡ ಭಾರತೀಯ ಸನಾತನ ಸಂತ ಸಮಿತಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಪರಮ ಪೂಜ್ಯ ಶ್ರೀ ಅವಧೂತ ಕವಿಗುರುರಾಜ ಗುರೂಜಿಗಳವರ ನೇತೃತ್ವದಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಮಹಾ ತಪಸ್ವಿ ಸಿದ್ಧಲಿಂಗ ಮಹಾ ಸನ್ನಿಧಾನಗಳವರು ಲೋಕ ಕಲ್ಯಾಣಾರ್ಥವಾಗಿ ಬುಕ್ಕಂಬೂದಿಗಿರಿಯಲ್ಲಿ ತಪಸ್ಸನ್ನಾಚರಿಸಿ ನೂರು ವರ್ಷ ತುಂಬಿದ ಶುಭ ಸಂದರ್ಭದ ಸವಿ ನೆನಪಿಗಾಗಿ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಧರ್ಮಸಭೆ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಅಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಆರಂಭಗೊಳ್ಳುವ ಧರ್ಮ ಜಾಗೃತಿ ಸಮಾರಂಭದಲ್ಲಿ ಬಾಳೆಹೊನ್ನೂರು ರಂಭಾಪುರಿ ಪೀಠದ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕಾ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ದಿವ್ಯ ಸಾನ್ನಿಧ್ಯ ವಹಿಸುವರು. ಈ ಸಂದರ್ಭದಲ್ಲಿ ಶ್ರೀ ಓಂಕಾರೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಪುರವರ್ಗ ಹಿರೇಮಠ ಅವರಗೊಳ್ಳ, ಶ್ರೀ ನಾಲ್ಮಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು, ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠ, ಶ್ರೀ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ನವಲಿ ಹಿರೇಮಠ ಹಂಪಸಾಗರ, ಪೂಜ್ಯ ಬಾಲಯೋಗಿ ಶ್ರೀ ಜಗದೀಶ್ವರ ಸ್ವಾಮಿಗಳು, ಅವಿಮುಕ್ತ ತಪೋಕ್ಷೇತ್ರ ಪುಣ್ಯಕೋಟಿ ಮಠ ಇವರುಗಳ ಸಮ್ಮುಖದಲ್ಲಿ ಧರ್ಮ ಸ ಓಂ ಶ್ರೀ ಮಹಾಮಂಡಲೇಶ್ವರ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿ, ರಾಷ್ಟ್ರಾಧ್ಯಕ್ಷರು ಅಖಂಡ ಭಾರತೀಯ ಸನಾತನ ಸಂತ ಸಮಿತಿ, ಓಂ ಶ್ರೀ ಮಾತಾ ಶಿವಜ್ಞಾನಮಹಿ ಸರಸ್ವತಿ ಅಮ್ಮನವರು ಪೀಠಾಧಿಪತಿಗಳು, ಓಂ ಶ್ರೀ ಮಠ ಮಂಗಳೂರು ಇವರ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಶಾಸಕರಾದ ಬಿಪಿ ಹರೀಶ್ ಅವರು ಕಾರ್ಯಕ್ರಮವನ್ನ ಉದ್ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಉಪಾಧ್ಯಕ್ಷರಾದ ಪ್ರೊಫೆಸರ್ ಸಿವಿ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಕವಿತಾ ಮಾರುತಿ ಬೇಡರ್, ಅಧ್ಯಕ್ಷರು ನಗರಸಭೆ ಹರಿಹರ, ಶ್ರೀಯುತ ವಿಜಯ್ ಕುಮಾರ್ ಎಬಿಎಂ ನಗರಸಭೆಯ ಸದಸ್ಯರು ಹರಿಹರ, ಶ್ರೀಯುತ ಶ್ರೀನಿವಾಸ್ ದಾಸ ಕರಿಯಪ್ಪ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು, ಶ್ರೀಯುತ ಶಿವಾನಂದಪ್ಪ ತಾಲೂಕು ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಶ್ರೀಯುತ ಜಗದೀಶ್ ಬಬಣಾಕಾರ್, ನಿರ್ದೇಶಕರು ಕೆಎಂಎಫ್ ಶಿವಮೊಗ್ಗ, ಶ್ರೀಯುತ ರೇಣುಕಾ ಪ್ರಸಾದ್, ಖ್ಯಾತ ವಕೀಲರು ದಾವಣಗೆರೆ, ಶ್ರೀಯುತ ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿಮಠ್, ನಿವೃತ್ತ ಪ್ರಾಚಾರ್ಯರು ಹರಿಹರ, ಪ್ರೊಫೆಸರ್ ಎಸ್ ಎಂ ಗಂಗಾಧರಯ್ಯ, ಪ್ರಾಧ್ಯಾಪಕರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ. ಇದೇ ವೇದಿಕೆಯಲ್ಲಿ ಖ್ಯಾತ ಆಯುರ್ವೇದ ವೈದ್ಯ ಡಾಕ್ಟರ್ ಯು ಎಂ ಜ್ಞಾನೇಶ್ವರ, ನಿರ್ದೇಶಕರು ಅಶ್ವಿನಿ ಆಯುರ್ವೇದ ವಿಜ್ಞಾನ ಮಹಾವಿದ್ಯಾಲಯ ದಾವಣಗೆರೆ ಇವರಿಗೆ ಆಯುರ್ ತಪೋ ಜ್ಞಾನರತ್ನ ಪ್ರಶಸ್ತಿ ವರ್ಷದ ವಿಶೇಷ ಪ್ರಶಸ್ತಿ ನೀಡಿ ಗೌರವಿಸಿ. ಸಮಾಜದಲ್ಲಿ ತಮ್ಮ ಬದುಕನ್ನು ಸಾರ್ವಜನಿಕರಿಗಾಗಿ ಸಮರ್ಪಿಸಿಕೊಂಡಿರುವ ಶ್ರೀಯುತ ಕೆಟಿ ಪಂಚಾಕ್ಷರಿ ಹರಿಹರ, ಶ್ರೀಯುತ ಸುಭಾಷ್ ಚಂದ್ರ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಮುಖ್ಯ ಪ್ರಾಣ ದೇವಸ್ಥಾನ ಅದ್ದೂರು ಮಂಗಳೂರು, ಶ್ರೀಯುತ ಗಂಗಾಧರ ಉಡುಪಿ, ಶ್ರೀಯುತ ಸುರೇಶ್ ಮೆಂಡನ್ ಉಡುಪಿ, ಶ್ರೀಮತಿ ಶಾಂಭವಿ ನಾಗರಾಜ್ ಅಧ್ಯಕ್ಷರು ಪತ್ರಕರ್ತರ ಸಂಘ ಹರಿಹರ, ಶ್ರೀಮತಿ ವಿನುತಾ ರವಿ, ಶ್ರೀಯುತ ಕೆಬಿ ರಾಜಶೇಖರ್ ಅಧ್ಯಕ್ಷರು ಕಾಳಿದಾಸ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಹರಿಹರ, ಶ್ರೀಮತಿ ಜ್ಯೋತಿ ದೀಪಕ್ ಶೆಟ್ಟಿ ಸದಸ್ಯರು B J P trade and commerce cell Belagavi, ಶ್ರೀಯುತ ಸದಾನಂದ ದೇವಾಡಿಗ ಪೆಡೂರ್ ಉಡುಪಿ ಇವರನ್ನು ಗೌರವ ಶ್ರೀರಕ್ಷೆಯೊಂದಿಗೆ ಗೌರವಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ಹಾಮ ನಾಗಾರ್ಜುನ ರವರು ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಗುರುಗಳಿಗೆ ನನ್ನ ನಮಸ್ಕಾರಗಳು. ನಾಲ್ವಡಿ ಶಾ ಶಾಂತಲಿಂಗ ಶಿವಾಚಾರ್ಯಗಳು ಅವರು ಬರಬೇಕಾಗಿತ್ತು. ಕಾರಣಾಂತರದಿಂದ ನಿನ್ನೆ ಬಂದು ಗುರುಗಳನ್ನು ಭೇಟಿ ಮಾಡಿ ಈ ಒಂದು ಸಮಾರಂಭಕ್ಕೆ ಅವರ ಉಪಸ್ಥಿತಿ ಇಲ್ಲ. ಗುರುಗಳೇ, ನಿಮ್ಮ ತಮ್ಮ ತಮ್ಮ ಪಾದಗಳಿಗೆ ನಮ್ಮ ನಮಸ್ಕಾರಗಳು.
ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಶ್ರೀನಿವಾಸ್ ದಾಸಕರಿಯಪ್ಪನವರು.
ನಮಸ್ಕಾರ, ಆ, ನನ್ನ ಹೆಸರು ಪುಷ್ಪ ಅಂತ. ಇಲ್ಲಿ ನಾನು ಆ, ನಮ್ಮ ಕವಿರಾಜ್ ಗುರೂಜಿಗಳು ಆಯೋಜಿಸ್ತ ಆಯೋಜಿಸಿರ್ತಕ್ಕಂತಹ ಒಂದು ಆ, ಧಾರ್ಮಿಕ ಒಂದು ಕಾರ್ಯಕ್ರಮಕ್ಕೆ ಆ- ಆಗಮಿಸಿರ್ತೀವಿ ನಾವು. ಈಗ ಏನಂದ್ರೆ ಇಲ್ಲಿ ಶ್ರೀ ಗುರು ಆ, ಆ, ಉಜ್ಜಯಿನಿ ಶ್ರೀಗಳು ಏನಂದ್ರೆ ಬುಕ್ಕಂಬುದಿಯಲ್ಲಿ ಆ, ತಪಸ್ಸಿಗೆ ಕೂತು ನೂರು ವರ್ಷ ಆಗಿರ್ತಕ್ಕಂತ ಒಂದು ಸಂದರ್ಭದ ನೆನಪಿಗೋಸ್ಕರ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸುತ್ತಾರೆ. ತುಂಬಾ ವಿಜೃಂಭಣೆಯಾಗಿ ಆ- ಆ- ಆಯೋಜಿಸಿದ್ದಾರೆ. ಹಾಗಾಗಿ ನಮಗೂ ಕೂಡ ಆ, ತಿಳಿಸಿದ್ರು. ಹಾಗಾಗಿ ನಾವೆಲ್ಲ ಇಲ್ಲಿ ಕವಿರಾಜ ಗುರೂಜಿ ಅವರಿಗೆ ತುಂಬಾ ದಿನಗಳಿಂದ ಅವರ ಹ್ಮ್, ಸಂಪರ್ಕದಲ್ಲಿದ್ದೇವೆ. ಹಾಗಾಗಿ ಹ್ಮ್, ಹ್ಮ್. ಹಾ? ಹ್ಮ್.
ಮಾತಾಡ್ಬೇಕು, ಜೋರ್ ಮಾತಾಡ.
ಇದು ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ನಮ್ಗೆಲ್ಲರಿಗೂ ಅವಕಾಶ ಸಿಕ್ಕಿರೋದು ನಮ್ಮ ಒಂದು ಪುಣ್ಯ ಅಂತ ಅನ್ಸುತ್ತೆ. ಅದು ನಮ್ಮ ಹರಿಹರದಲ್ಲಿ ಆ, ಒಂದು ಹರಿಹರ ಎರಡೂ ಸ- ಆ, ಸಮಾಗಮ ಆಗಿರ್ತಕ್ಕಂಥ ಒಂದು ಈ ಒಂದು ಊರಲ್ಲಿ ಇಂಥ ಒಂದು ಧಾರ್ಮಿಕ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ಒಂದು ಪುಣ್ಯ ಅಂತ ಅನ್ಬೇಕು.
ಇಂಥ ಕಾರ್ಯಕ್ರಮಗಳನ್ನ ಪುಣ್ಯ
ಅದ್ರಲ್ಲಿ ನಮ್ಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಸಿಕ್ಕಿರೋದು ಕೂಡ ನಮ್ಮ ಒಂದು ಪುಣ್ಯ ಅಂತ ಹೇಳ್ತಿದ್ದೀನಿ.
ಒಂದು ಹೆಮ್ಮೆಯ ವಿಚಾರ.
ಹಾಗಾಗಿ ಇದು ಇದ್ರಲ್ಲಿ ಬಂದಿರ್ತಕ್ಕಂಥದ್ದು ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ.